ವೀಕ್ಷಕರ ನಮಸ್ತೆ, BNTV ಕನ್ನಡಗೆ ಸ್ವಾಗತ. vishnuvardhan ನಟಿಸಿದ ಎರಡು ಸಿನಿಮಾಗಳನ್ನು ಅವರ ಅಭಿಮಾನಿಗಳು ಮರೆಯುವುದಕ್ಕೆ ಆಗೋದಿಲ್ಲ. ಒಂದು ಆಪ್ತ ಮಿತ್ರ, ಇನ್ನೊಂದು ಆಪ್ತ ರಕ್ಷಕ. ಈ ಎರಡು ಸಿನಿಮಾಗಳು ವಿಷ್ಣುದಾದ ಹೊಸ ಇಮೇಜ್ ಕೊಟ್ಟ ಸಿನಿಮಾಗಳು ಅನ್ನೋದರಲ್ಲಿ ಎರಡು ಮಾತಿಲ್ಲ. ಆದರೆ ಈ ಎರಡು ಸಿನಿಮಾಗಳ ಹಿಂದೆ ನಂಬುವುದಕ್ಕೆ ಅಸಾಧ್ಯವೆನಿಸುವ ಘಟನೆ ನಡೆದು ಹೋಗಿದೆ. ಆ ಘಟನೆಗಳು ಆಕಸ್ಮಿಕವೋ ಅಲ್ಲವೋ ಅನ್ನೋದು ಇಂದಿಗೂ ಆ ಸಿನಿಮಾದಲ್ಲಿ ಕೆಲಸ ಮಾಡಿದಂತಹ ವ್ಯಕ್ತಿಗಳಿಗೆ ಗೊತ್ತಾಗಿಲ್ಲ. ಆಪ್ತಮಿತ್ರ ಸಿನಿಮಾ ಮಾಡುವಾಗ ನಟಿ ಸೌಂದರ್ಯ ವಿಮಾನ ಅಪಘಾತದಲ್ಲಿ ಸಾವನ್ನಪ್ಪಿದ್ರು. ಅದೇ ಆಪ್ತರಕ್ಷಕ ರಿಲೀಸ್ ಆಗುವುದರೊಳಗೆ ವಿಷ್ಣುದಾದ ಇಹಲೋಕ ತ್ಯಜಿಸಿದ್ರು. ಈ ವೇಳೆ ಈ ಎರಡು ಸಿನಿಮಾಗಳೇ ಇವರಿಬ್ಬರ ಸಾವಿಗೆ ಕಾರಣ ಅನ್ನೋ ಮಾತುಗಳು ಕೇಳಿಬಂದಿದ್ವು. ಇಷ್ಟಕ್ಕೆಲ್ಲ ನಾಗವಲ್ಲಿಯೇ ಕಾರಣ ಅಂತಾನೂ ಸುದ್ದಿ ಹಬ್ಬಿತ್ತು. ಸಾಲದ್ದಕ್ಕೆ ಚಂದ್ರಮುಖಿ ಬಳಿಕ ರಜನಿಕಾಂತ್ ಕೂಡ ಹೋಮ ಮಾಡಿಸಿದ್ರು ಅಂತಾನೂ ಸುದ್ದಿ ಹಬ್ಬಿತ್ತು. ಇಂತಹ ಘಟನೆಗಳು ಸಂಗೀತ ನಿರ್ದೇಶಕ ಗುರುಕಿರಣ್ ಅನುಭವಕ್ಕೂ ಬಂದಿದೆ. ಆಪ್ತಮಿತ್ರ ಹಾಗೂ ಆಪ್ತ ರಕ್ಷಕ ಎರಡು ಸಿನಿಮಾಗಳಿಗೂ ಗುರುಕಿರಣ್ ಸಂಗೀತ ನೀಡಿದರು. ಈ ವೇಳೆ ಅವರಿಗಾದ ಅನುಭವಗಳನ್ನು ಗುರುಕಿರಣ್ ಒಂದು ಚಾನೆಲ್ನಲ್ಲಿ ಹೇಳಿಕೊಂಡಿದ್ದಾರೆ. ವಿಷ್ಣುದಾದ ನಾಗರಹಾವಿನ ನಂಟಿನ ಬಗ್ಗೆ ಗುರುಕಿರಣ್ ಹೇಳಿದ ಒಂದಷ್ಟು ವಿಚಾರದ ಬಗ್ಗೆ ಹೇಳ್ತಾ ಹೋಗ್ತೀನಿ ಕೇಳಿ. ವಿಷ್ಣುದಾದ ವೃತ್ತಿ ಬದುಕಿನಲ್ಲಿ ಮೆಗಾ ಸೂಪರ್ ಹಿಟ್ ಸಿನಿಮಾಗಳಲ್ಲಿ ಆಪ್ತಮಿತ್ರ ಕೂಡ ಒಂದು. ಈ ಸಿನಿಮಾದಲ್ಲಿ ಗುರುಕಿರಣ್ ಸಂಗೀತ ಅಷ್ಟೇ ಪ್ರಮುಖ ಪಾತ್ರ ವಹಿಸಿತ್ತು. ಇನ್ನು ಕೊನೆಯ ಸಿನಿಮಾಗೂ ಗುರುಕಿರಣ್ ಅವರೇ ಸಂಗೀತ ನೀಡಿದ್ರು. ಆ ವೇಳೆಯ ಘಟನೆಯನ್ನ ನೆನಪಿಸಿಕೊಂಡಿದ್ದಾರೆ. ಆಪ್ತಮಿತ್ರ ಟೈಮ್ನಲ್ಲಿ ನನಗೆ vishnuvardhan ಅವರ ಟಚ್ ಕೂಡ ಇರಲಿಲ್ಲ. ಆಪ್ತ ರಕ್ಷಕ ಸಮಯದಲ್ಲಿ ನಾನು ಹಾಗೂ ವಿಷ್ಣು ಸರ್ ತುಂಬಾನೇ ಕ್ಲೋಸ್ ಆಗಿದ್ವಿ. ಆಪ್ತರಕ್ಷಕ ಕತೆ ಮೂರನೇ ವರ್ಷನ್ ಓಕೆ ಆಗಿದ್ದು, ಮೊದಲ ಎರಡು ವರ್ಷನ್ ನನಗೂ ಇಷ್ಟ ಆಗಲಿಲ್ಲ, ವಿಷ್ಣು ಸರ್ಗೂ ಇಷ್ಟ ಆಗಿರಲಿಲ್ಲ. ವಿಷ್ಣು ಸರ್ಗೆ ಈ ಸಿನಿಮಾ ಹಿಟ್ ಆಗಲೇಬೇಕು ಅಂತ ಇತ್ತು ಎಂದು ಗುರುಕಿರಣ್ ಹೇಳಿದ್ದಾರೆ. ತಮ್ಮ ಕೈ ಮೀರಿ ನಡೆದು ಹೋದ ಘಟನೆಗಳನ್ನು ಕೂಡ ಗುರುಕಿರಣ್ ನೆನಪಿಸಿಕೊಂಡಿದ್ದು, ನನಗೆ ಇದೊಂದು ಅರ್ಥನೇ ಆಗಿಲ್ಲ. ಗುರು 3 ಸೀನ ಎತ್ತಿ ಬಿಡೋದು ಒಳ್ಳೆಯದಲ್ವಾ ಅಂದಿದ್ರು. ನಾನು ಏನು ಹೇಳೋದು, ನಿರ್ದೇಶಕರು ಕ್ಯಾಪ್ಟನ್ ಆಫ್ the ship ಗುರು ಅವರಿಗೆ ಹೇಳ್ಬಿಡೋದು ಚೆನ್ನಾಗಿಲ್ಲ ಅಂತ ಎಷ್ಟೋ ಸಾರಿ ಹೇಳಿದರು. ಆ ಸೀನ್ಗಳನ್ನು ಹಾಗೇ ಇಟ್ಟಿದ್ರು. ನೀವು ನಂಬುತ್ತೀರೋ ಇಲ್ಲೋ ಗೊತ್ತಿಲ್ಲ, ವಿಷ್ಣು ಸರ್ ಯಾವ ಸೀನ್ ಬಗ್ಗೆ ಹೇಳಿದ್ದರೋ ಅದೆಲ್ಲವನ್ನು ಸೆನ್ಸಾರ್ನವರು ಕತ್ತರಿ ಹಾಕಿ ಎತ್ತಿದ್ರು. ಇದಕ್ಕೆ ಏನಂತೀರಾ ಎಂದು ಆಪ್ತರಕ್ಷಕದ ಸಮಯದ ಘಟನೆಯನ್ನು ನೆನಪಿಸಿಕೊಂಡಿದ್ದಾರೆ. ಇನ್ನು vishnuvardhan ನಟಿಸಿದ ಮೊದಲ ಸಿನಿಮಾ ನಾಗರಹಾವು, ಕೊನೆಯ ಸಿನಿಮಾ ಆಪ್ತರಕ್ಷಕ. ಈ ಎರಡು ಸಿನಿಮಾಗಳಿಗೂ ನಾಗರಹಾವಿನ ಸೀನ್ ಇವೆ. ಆ ಸೀನ್ಗಳು ವಿಷ್ಣುದಾದ ಉಗಮ ಹಾಗೂ ಅಂತ್ಯದ ಬಗ್ಗೆ ಸುಳಿವು ನೀಡಿತ್ತ.
ಈ ಪ್ರಶ್ನೆಗೆ ಉತ್ತರವಿಲ್ಲ ಎನ್ನುತ್ತಾರೆ. ನಾಗರಹಾವು ಮೊದಲ ಸೀನ್ನಲ್ಲೇ ಹುತ್ತದಿಂದ ಹೊರಗೆ ಬರುತ್ತೆ. ಆಪ್ತರಕ್ಷಕ ಕೊನೆ ಸೀನ್ಗೆ ಮಣ್ಣಿನ ಒಳಗೆ ಒಂದು ಹಾವು ಹೋಗುತ್ತೆ. ನಾಗರ ಹಾವಿಂದ ವಿಷ್ಣುದಾದ ಎಂಟ್ರಿ. ಇದು ವಿಷ್ಣುದಾದ ಅವರ ಕೊನೆ ಸೀನ್. ಇದಕ್ಕೆ ಏನಂತೀರಾ? ಕೆಲವೊಂದಕ್ಕೆಲ್ಲ ಅರ್ಥ ಹುಡುಕಿದರೆ ಏನೂ ಸಿಗಲ್ಲ, ವಿಚಿತ್ರ ಅಂತ ಅನಿಸುತ್ತೆ ಎಂದಿದ್ದಾರೆ. ಹಾಗೆ ಆಪ್ತರಕ್ಷಕ ಬಳಿ ವಿಷ್ಣುದಾದ ಇಹಲೋಕ ತ್ಯಜಿಸಿದಾಗ ಇಡೀ ಚಿತ್ರತಂಡ ಭಯ ಬಿದ್ದಿತ್ತಂತೆ. ಅವಿನಾಶ್ ಅವರಿಗೆ ನನಗೆ ಹೆದರಿಸಿದ್ದರು. ಅವಿನಾಶ್ ಅವರು ಪೂಜೆಯನ್ನೆಲ್ಲ ಮಾಡಿಸಿದ್ರು. ಆಮೇಲೆ ಡಬ್ಬಿಂಗ್ ಆರ್ಟಿಸ್ಟ್ಗೆ ಹೆದರಿಸಿದ್ರು. ಅವರು ಇನ್ಮುಂದೆ ನಾನು ಮಾಡಲ್ಲ ಅಂತ ಅವರು ಕೂತಿದ್ರು. ಅಲ್ಲಿಗೆ ಆಯಸ್ಸು ಮುಗಿದಿದ್ರೆ ಏನು ಮಾಡುವುದಕ್ಕೆ ಆಗೋದಿಲ್ಲ. ಇಬ್ಬರದ್ದು ಸಹಜ ಸಾವು ಅಲ್ಲ, ಇದನ್ನು ಒಪ್ಪಿಕೊಳ್ಳುತ್ತೇನೆ. ಹಾಗಂತ ಸಿನಿಮಾಗಳ ಮೇಲೆ ದೂರುವುದಕ್ಕೆ ಆಗೋದಿಲ್ಲ ಎಂದು ಗುರುಕಿರಣ್ ಹೇಳಿದ್ದಾರೆ.